ನಮಸ್ಕಾರ, ನಾನು ಭಾವನಾ ಬೆಳಗೆರೆ. ಈಗ ಕೂತಿರೋದು ನಾನು ನನ್ನ ತಂದೆಯ ತೊಡೆ ಮೇಲೆ. ನಾನು ಯಾವಾಗೂ ಚೇರ್ ಅಂತ ಬಳಸೋದೇ ಇಲ್ಲ. ಸೊ ಈಗ ನನ್ನ ಬಗ್ಗೆ ಹೇಳ್ತಿದ್ದೀನಿ. ನಾನು ಹುಟ್ಟಿದ್ದು ದಾವಣಗೆರೆನಲ್ಲಿ. ಆಗ ನನ್ನ ಅಮ್ಮ ಗೌರ್ಮೆಂಟ್ ಶಾಲೆ ಟೀಚರು, ಬಳ್ಳಾರಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಅಪ್ಪ ಇದು ಕೂಡ ಇದ್ದಿದ್ದು ಬಳ್ಳಾರಿನಲ್ಲೇ. ಸೊ ನಾನು ಹುಟ್ಟಿದಾಗ ನನ್ನ ಅಮ್ಮನ ಅಪ್ಪ ಅಮ್ಮ ಅಂದರೆ ನನ್ನ ಅಜ್ಜಿ ತಾತ, ಬ್ಯಾಂಕನ್ನ ಟ್ರೆಷರರು ನನ್ನ ತಾತ. ಸೊ ಹಾಗಾಗಿ ಅಲ್ಲಿ ನನ್ನ ಬಾಣಂತನಕ್ಕೆ ಅಮ್ಮ ಅಲ್ಲಿ ಹೋಗಿರ್ತಾರೆ, ನಾನು ಅಲ್ಲಿ ಹುಟ್ತೀನಿ. ಸೊ ಅಲ್ಲಿಂದ ನಾನು ವಾಪಸ್ಸು ಬಳ್ಳಾರಿಗೆ ವಾಪಸ್ಸು ಮನೆಗೆ ಹೋಗ್ತೀನಿ. ಅಪ್ಪಂಗೆ ಅಪ್ಪ ಸಮೇತ ಕರ್ನಾಟಕದಲ್ಲೇ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಕೆಲಸ ಸಿಗುತ್ತೆ. ಸೊ ಹಾಗಾಗಿ ಹುಬ್ಳಿನಲ್ಲಿ ಅವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಅಲ್ಲಿಗೆ ಮೂರು ಜನ ಮಕ್ಕಳು ನಾವು. ಅವರು ನಮ್ಮಲ್ಲಿ ಆರ್ಥಿಕವಾಗಿ ನಾವು ಸಿಕ್ಕಾಪಟ್ಟೆ ಬಡವರು. ಆ್ಯಂಡ್ ಮೂರು ಜನನ ತಕ್ಕಡಿನಲ್ಲಿ ಒಂದೇ ಕಡೆ ಇಟ್ಕೊಂಡು ಸಾಕಕ್ಕೆ ಅಪ್ಪಂಗೂ ಆಗ್ತಾ ಇರಲಿಲ್ಲ. ಅಪ್ಪಂಗೆ ಪರ್ಮನೆಂಟಾಗಿ ಕೆಲಸ ಎಲ್ಲೂ ಸಿಗ್ತಾ ಇರಲ್ಲ, ಸಿಕ್ಕರೆ ಅಪ್ಪ ಮಾಡೋಕ್ಕೆ ರೆಡಿ ಇರ್ತಾ ಇರಲಿಲ್ಲ. ಏನೋ ಒಂದು ತಕರಾರು, ಏನೋ ಒಂದು ಖ್ಯಾತೆ ತೆಕ್ಕೊಂಡು ಅಪ್ಪ ಕೆಲಸ ಕಳ್ಕೊಂಡ್ಬಿಡ್ತಾ ಇರ್ತಾ ಇದ್ರು. ಯಾವಾಗಲೂ ಇದೊಂದು ಗೋಳಾಗ್ತಿರ್ತಿತ್ತು. ಪರ್ಮನೆಂಟಾಗಿ ಸಂಬಳ ತಗೊಂಡು ಬರೋದು ಅಂತ ಇದ್ದಿದ್ರೆ ನಾವು ನೋಡಿಕೊಂಡು ನಮಗೆ ಬುದ್ಧಿ ಬಂದು ನಾವು ಆಲ್ಮೋಸ್ಟ್ ಹಾಯ್ ಬ್ಯಾಂಗ್ಳೂರ್ ಸ್ಟಾರ್ಟ್ ಆಗ್ ಆಗೋಕ್ಕಿಂತ ಮುಂಚೆವರೆಗೂ ಅಮ್ಮನೇ ನಮಗೆ ಹೆಡ್ ಆಫ್ the family ನಮ್ಮ ಮನೆಯಲ್ಲಿ. ಸೊ ಅಮ್ಮನೇ ತಗೊಂಡು ಬರಬೇಕು ಸಂಬಳ, ಅಮ್ಮನೇ ನಮಗೆ ಫೀಸ್ ಆಗಲಿ, ಅಪ್ಪಂಗೂ ಕೂಡ ಅಮ್ಮನೇ ದುಡ್ಡು ಕೊಡಬೇಕು. ಹಂಗಿತ್ತು ನಾವು ನೋಡ್ಕೊಂಡು ಬಂದಾಗವರೆಗೂ ಅಂತೂ ಹಾಗೆ ಇತ್ತು. ಸೊ ಅದೇ ಎಲ್ಲದಕ್ಕಾಗಲಿ, ಸಿಗರೇಟ್ಗಾಗಲಿ, ಅವ್ರ ಕುಡ್ತಕ್ಕಾಗಲಿ, ಅವರು ಎಲ್ಲದಕ್ಕೂ ಅಮ್ಮ was the head of the family. ಅಂದರೆ ಎಲ್ಲದಕ್ಕೂ ಅಮ್ಮನಿಗೆ ಕೈ ಚಾಚೋ ಹಂಗಿರ್ತಿತ್ತು. ಬಟ್ ನಮ್ಮಲ್ಲಿ ಒಂದು ಏನಾಗ್ತಿತ್ತು, ಬಡತನ ಅನ್ನೋದು ನಾವು ನೋಡಲೇ ಇಲ್ಲ. ಯಾಕಂದರೆ ನಮಗೆ ಸಿರಿತನ ಗೊತ್ತೇ ಇರಲಿಲ್ಲ. ನಮ್ಗೆ ಯಾವಾಗಿದ್ರು ಖುಷಿ ಖುಷಿಯಾಗಂತೂ ಇರ್ತಾ ಇದ್ವಿ ನಾವು. ಯಾವಾಗ ಜೊತೆಲಿದ್ರು ಅಪ್ಪ ಆಗಿರಲಿ ಅಮ್ಮ ಆಗಿರಲಿ ಅವರಲ್ಲಿ ಪ್ರೀತಿಯ ಕೊರತೆ ನಾವು ನೋಡಲೇ ಇಲ್ಲ. ಹಾಗಾಗಿ ನಮಗೆ ಬಡತನ ಗೊತ್ತೇ ಆಗಲಿಲ್ಲ. ಎಷ್ಟೋ ವರ್ಷಗಳ ನಂತರ ಹಾಯ್ ಬ್ಯಾಂಗ್ಳೂರ್ ಸ್ಟಾರ್ಟ್ ಆಗಿ ನಾವು ಸಾವ್ಕಾರರಂತೆ ಅಂತ ನಮಗೆ ಇನ್ಯಾರೋ ಬೇರೆಯವ್ರು ಹೇಳಬೇಕಾಯ್ತು, ನಮಗೆ ಗೊತ್ತೇ ಇರಲಿಲ್ಲ. ನಾವು ಬಡವರಂತೆ ಅಂತ ಕೂಡ ನಮ್ಗೆ ಯಾರೋ ಬೇರೆಯವ್ರು ಹೇಳಬೇಕಾಯ್ತು, ನಾವು ಸಾವ್ಕಾರರಂತೆ ಅಂತ ಕೂಡ ಬೇರೆಯವ್ರು ಹೇಳಬೇಕಾಯ್ತು. ನಮಗೆ ಹಾಗೆ ಜೀವನ. ಇವಾಗಲೂ ನಮಗೆ ನಾವು ಬಡವರ ಸಾವ್ಕಾರ ಅಂತ ನನ್ನ ಮಗಳು ಕೇಳ್ತಾಳೆ ಇವಾಗ್ಲೂ ನನಗೆ, ಅಮ್ಮ ನಾವು are we rich or are we poor ಅಂತ ಅವಳು ಇವಾಗಲೂ ಕೇಳ್ತಾಳೆ. ಸೊ ನಮ್ಮ ಮನಸ್ಸಿಂದ ನಾವು ಯಾವತ್ತಿದ್ರು ಸಾವ್ಕಾರ್ರೆ ಅಂತಾನೆ ನಮಗೆ ಅಪ್ಪ ಅಮ್ಮ ಇಬ್ಬರು ಹೇಳ್ಕೊಟ್ಟಿರೋದು. ಸೊ ಹಾಗೆ ಇತ್ತು ನಮ್ಮ ನನ್ನ ಬಾಲ್ಯನೂ ಹಾಗೆ ಇತ್ತು, ಇವಾಗಲೂ ಹಾಗೆ ಇದ್ದೀವಿ, ಸ್ಟ್ಯಾಗ್ನೆಂಟ್ ಜೀವನ. ಸೊ ಸಿರಿತನ ಯಾವತ್ತಿದ್ರು ಮನಸ್ಸಲ್ಲಿದೆ ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ.
ಸೊ ಕಮಿಂಗ್ ಬ್ಯಾಕ್ ಅಗೇನ್, ನನ್ನ ಬಳ್ಳಾರಿ ಬದುಕುನಲ್ಲಿ ಹೆಂಗಾಯಿತು, ನನ್ನ ತಮ್ಮನ ಕಾರಣಾಂತರದಿಂದ ಅವನಿಗೆ ಹೆಲ್ತ್ ಅಪ್ಸೆಟ್ ಆಯಿತು, ಮಾಲ್ ನ್ಯೂಟ್ರಿಷನ್ ಥರ ಆಯಿತು. ಇಲ್ಲೊಂದು ಗಡ್ಡೆ ಬೆಳೆದು ಬಿಡ್ತು ಅವನಿಗೆ, ಕರ್ಣಂಗೆ ಇಲ್ಲೊಂದು ಗಡ್ಡೆ ಬೆಳೆದು ಬಿಡ್ತು. ಸೊ ಅವನಿಗೆ ಇನ್ನು ಅವನು ಅವನಿಗೆ ಕಷ್ಟ ಆಗತ್ತೆ, ಯಾಕಂದರೆ ಅಪ್ಪಂಗೆ ಹುಬ್ಳಿನಲ್ಲಿ ಕೆಲಸ ಸಿಗುತ್ತೆ. ಅಪ್ಪ ನಾನು ಹುಬ್ಳಿಗೆ ಹೊರಡ್ತೀನಿ ಅಂತ ಅವ್ರು ಹೊರಡ್ತಾರೆ, ಸಮೇತ ಕರ್ನಾಟಕದಲ್ಲಿ ಕೆಲಸ ಸಿಗುತ್ತೆ, ಅವ್ರು ಹೋಗ್ಬೇಕಾಗತ್ತೆ. ನಾನು ತುಂಬ ಚಿಕ್ಕವಳು, ಮತ್ತು ನನಗಿಂತ ಎರಡು ವರ್ಷ ಕರ್ಣ ಚಿಕ್ಕವನು, ನನಗಿಂತ ನಾಲ್ಕು ವರ್ಷ ಅಕ್ಕ ದೊಡ್ಡವಳು. ಸೊ ನಾನು ಮಧ್ಯದವಳು. ಸೊ ಹೀಗಾಗಿ ಸೊ ಎರಡರ ನಡುವೆ ನಮ್ಮ ನಮ್ಮ ಮೂರು ಜನನೂ ನಿಭಾಯಿಸ್ಕೊಂಡು ಒಂದೇ ಮನೆಯಲ್ಲಿ ಒಂದೇ ಸೂರಲ್ಲಿ ಒಂದೇ ಸೂರಲ್ಲಿ ಇರೋದಕ್ಕೆ ಕಷ್ಟ ಆದಾಗ ಇವರು ಅಪ್ಪ ಅಮ್ಮ ಒಂದು ನಿರ್ಧಾರಕ್ಕೆ ಬರ್ತಾರೆ, ಒಂದು ಕೆಲಸ ಮಾಡೋಣ, ಇವರಿಗೆ ಅಜ್ಜಿ ತಾತ ದಾವಣಗೆರೆನಲ್ಲಿ ಇರ್ತಾರೆ, ಆದ್ರಿಂದ ಬ್ಯಾಂಕಲ್ಲಿ ಟ್ರೆಷರರು. ಸೊ ಕರ್ಣನ್ನ ಅಲ್ಲಿ ಬಿಟ್ಬಿಡೋಣ, ಅವನು ದೈಹಿಕವಾಗಲಿ ಬಲಿಷ್ಠನಾಗ್ತಾನೆ, ಒಂದು ಸ್ವಲ್ಪ ನೋಡ್ಕೋತಾರೆ ಅಜ್ಜಿ ತಾತ, ಅಲ್ಲಿ ಬಿಡೋಣ, ನೀನು ಬಾ, ನನ್ನನ್ನು ಭಾವನಾ ಆದರೂ ಬಾನಿ ಬಾನಿ ಅಂತ ಪ್ರೀತಿಯಿಂದ ಅಪ್ಪ ಕರೀತಾರೆ ಕರೀತಾರೆ. ಮನೆಯಲ್ಲಿ ಎಲ್ಲರೂ ನನ್ನ ಬಾನಿ ಅಂತಾರೆ, ನನ್ನ ಆತ್ಮೀಯರು ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ನನ್ನನ್ನು ಬಾನಿ ಅಂತಾನೆ ಕರೆಯೋದು. ಸೊ ಬಾನಿನ ನೀನು ನೋಡ್ಕೋ, ನಾನು ಚೇತು, ನಮ್ಮ ಅಕ್ಕನ ಹೆಸರು ಚೇತನ, ಚೇ ಚೇತು ನಾನು ಕರ್ಕೊಂಡು ಹುಬ್ಳಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿ, ಸ್ವಲ್ಪ ದೊಡ್ಡೋಳು, ನಾನು ಹೆಂಗೋ ನೋಡ್ಕೋತೀನಿ ಅಂತ ಹೇಳಿ ಅಪ್ಪ ಅಕ್ಕನ ಕರ್ಕೊಂಡು ಹೋಗ್ತಾರೆ. ನಾನು ಅಮ್ಮನ ಜೊತೆ ಬಳ್ಳಾರಿಲಿ ಉಳ್ಕೋತೀನಿ, ಇದೇ ಸತ್ಯನಾರಾಯಣ ಪೇಟೆ ಬಳ್ಳಾರಿನಲ್ಲಿ ನಾನು ಉಳ್ಕೋತೀನಿ. ಹೀಗೆ ಮೂರು ಜನ ಮೂರು ಕಡೆ ಮೂರು ಊರುಗಳಿಗೆ ಹೊರಡ್ತೀವಿ. ಸೊ ಹೀಗೆ ಬೇರೆ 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 ಆಗ್ತೀವಿ. ಸುಮಾರು ಮೂರು ಮೂರುವರೆ ವರ್ಷ ಆಲ್ಮೋಸ್ಟು ಬೇರೆ ಬೇರೆನೇ ಇರ್ತೀವಿ. ಅಪ್ಪ ಪರ್ಮನೆಂಟಾಗಿ ಸಮೇತ ಕರ್ನಾಟಕದಲ್ಲಿ ಒಂದು ಸುಮಾರು ಕಾಲ ಕೆಲಸ ಮಾಡ್ತಾರೆ. ಶಾಮರಾಯರಡಿ ಅವರು ಬಾಸು ಶಾಮರಾಯರು, ಶಾಮರಾಯರಡಿಲಿ ಕೆಲಸ ಮಾಡ್ತಾರೆ ಅಪ್ಪ. ನಾನು ಅವಾಗ ಇನ್ನು ಶಾಲೆಗೆ ಹೋಗೋಕ್ಕೆ ಆರಂಭ ಮಾಡ್ತೀನಿ. ನಾನು ಅವಾಗ L K G, U K G, anganwadi ಅಂತ ಅವಾಗ ಹೇಳೋರು. ಸೊ ಅಂಗನವಾಡಿನಲ್ಲಿ ಕೆಲಸ ಮಾಡ್ತೀನಿ. ಸೊ ಇದೆಲ್ಲ ನಡೆಯುತ್ತೆ. ನನ್ನ ಬಾಲ್ಯನ ಮಾತು ಕಂಪ್ಲೀಟ್ಲಿ ಅಂದರೆ ಇಷ್ಟು ಯು ಕೆ ಜಿ ಅಂತ ಹೇಳ್ತೀವಲ್ಲ, ಅಲ್ಲಿವರೆಗೂ ನಾನು ನಮ್ಮ ತಾಯಿ ಜೊತೆನೇ ಕಳೀತೀನಿ. ನಾನು ನಂದೇ ಆದಂಥ ತರಲೆಗಳು, ಮತ್ತು ದ ಅಕ್ಕ ಮತ್ತು ಅಪ್ಪ ಮತ್ತು ನಮ್ಮ ಸೀನಣ್ಣ ಇವಾಗೂ ಜೊತೆನಲ್ಲೇ ಇದ್ದಾರೆ, ನಮ್ಮ ಜೊತೆನಲ್ಲೇ ಇದ್ದಾರೆ. ನನ್ನ ಅಣ್ಣನೇ ಅವನು. ಸೀನಣ್ಣನ ಜೊತೆಗೆ ಅವರು ಮೂರು ಜನ ಅವರ ಒಂದು ಆ ಕಡೆ ಹುಬ್ಳಿನಲ್ಲಿರ್ತಾರೆ. ಸೊ ಅಪ್ಪಂಗೆ ಪರ್ಮನೆಂಟಾಗಿ ಒಂದು ಕಡೆ ಕೆಲಸ ಅಂತ ಆಗತ್ತೆ, ಗಟ್ಟಿ ಆಗತ್ತೆ. ಅಮ್ಮ ಟ್ರಾನ್ಸ್ಫರ್ಗೆ ಒದಾಡ್ತಾರೆ, ಬಳ್ಳಾರಿ ಬಿಟ್ಟು ಇಲ್ಲಿಂದ ನಾವು ಶಿಫ್ಟ್ ಆಗೋಣ, ಹುಬ್ಳಿಗೆ ಹೋಗೋಣ ಅಂತ. ಈ ಕಡೆ ಅಪ್ಪಗೆ ನಾವೆಲ್ಲ ದೂರ ಇರೋದು, ದೂರ ದೂರ ಇರೋದು, ಒಂದೊಂದು ಮಕ್ಕಳನ್ನ ಒಬ್ಬೊಬ್ರನ್ನ ಬಿಟ್ಟು ಬೇರೆ ಬೇರೆ ಇರೋದು ಬೇಡ, ಇಲ್ಲಿಗೆ ಟ್ರಾನ್ಸ್ಫರ್ ಆಗೋಣ ಅಂತ ಹೇಳಿ ಟ್ರಾನ್ಸ್ಫರ್ ಮಾಡಿಸ್ಕೊತಾರೆ. ಸೊ ಹುಬ್ಳಿನಲ್ಲಿ ನಮ್ಮೆಲ್ಲರ ಒಂದೇ ಸೂರಿನಡಿ ಇರೋ ಅಂಥ ಒಂದು ಕಾಲ ಕೂಡು ಬರುತ್ತೆ.
ಎಷ್ಟು ವರ್ಷ ಆದಮೇಲೆ?
ನಾನು ಅವಾಗ ಒಂದನೇ ಕ್ಲಾಸು.
ಅಲ್ಲ, ಎಷ್ಟು ವರ್ಷ ಸಪ್ರೇಟ್ ಇದ್ರೆ ಅವಾಗ?
ಅದೇ ನಾನು ಎಲ್ ಕೆ ಜಿಯಿಂದ ಅಂದರೆ ಸುಮಾರು ಎಲ್ ಕೆ ಜಿ ಅಂತಂದರೆ
L K G U K G ಒಂದನೇ ಕ್ಲಾಸ್.
ಹಾಂ ಮೂರು ವರ್ಷ ಮೂರು ವರ್ಷ ಎಲ್ಲರೂ ಬೇರೆ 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 ಕಡೆ ಇರ್ತೀವಿ. ನನ್ನ ತಮ್ಮ ನರ್ಪೇತ್ಲ ನಾರಾಯಣ ಅನ್ಬೋದು, ಆ ಥರ ಇದ್ದವನು ಕಂಡು ಹಿಡಿಯೋಕ್ಕೂ ಆಗಲ್ಲ. ಎತ್ತೇಟು ಈ ಥರ ನಮ್ಮ ತಂದೆಯವ್ರ ಫೋಟೋ ನೀವು ನೋಡಿದ್ರಿ ಆಗಲೇ, ಆ ಥರ ಆಗ್ಬಿಟ್ಟಿದ್ದ. ದಿಟ್ಟೋ ನಮ್ಮ ಅಪ್ಪನೇ ಅನ್ಬೋದು, ಡುಮ್ ಡುಮ್ ಗುಂಡ್ ಗುಂಡ್ ಗುಂಡಂಕೆ ಹಂಗಾಗಿದ್ದ. ಹಾಗೆ ಕರ್ಕೊಂಡು ಅವನನ್ನು ನಾವೆಲ್ಲರೂ, ಅಕ್ಕ ಇದ್ದಿದ್ದ, ಅಪ್ಪ ಮತ್ತು ಅಕ್ಕ ಇದ್ದಿದ್ದ, ಸೀನಣ್ಣ ಮೂರು ಜನ ಇದ್ದಿದ್ದ ಮನೆಗೆ ಹೋಗ್ತೀವಿ ಹುಬ್ಳಿನಲ್ಲಿ. ಅಲ್ಲಿ ಹೋಗಿ ನಾನು ಅಲ್ಲಿ ಆ್ಯಕ್ಚುಲಿ ನಾನು ಬಳ್ಳಾರಿನಲ್ಲಿ ಇದ್ದಿದ್ದು, ಅದೇ ಕಾಂಪೌಂಡಲ್ಲಿ ಅಪ್ಪ ಪ್ರಿಂಟಿಂಗ್ ಪ್ರೆಸ್ ಇಟ್ಟಿದ್ದು ಇಟ್ಟಿ ಇಟ್ಟಿದ್ರು ಮೊದಲು. ಆ ಪ್ರಿಂಟಿಂಗ್ ಪ್ರೆಸ್ಸು ಅದ್ರ ಪಕ್ಕನೇ ಒಂದು ಶಾಲೆ ಕೂಡ ಇರ್ತಿತ್ತು. ಅಂದರೆ ಈ ಈ ಅಂಗನವಾಡಿ ಅಂತ ಬಾ ಹೇಳ್ತಾರಲ್ಲ, ಅದೇ ಥರದ್ದು ಇದರಲ್ಲಿ ಒಂದು ಹತ್ತಾರು ಜನ ಮಕ್ಕಳು ಬರ್ತಾಯಿದ್ರು. ಅದೇ ಕಾಂಪೌಂಡಲ್ಲೇ ನಾನು ಓದ್ತಾ ಇದ್ದಿದ್ದು, ಹೋಗ್ತಾ ಇದ್ದಿದ್ದು, ಇರ್ತಾ ಇದ್ದಿದ್ದು ಶಾಲೆ ಅಲ್ಲೇ ಓದ್ತಾ ಇದ್ದಿದ್ದು ನಾನು. ಅದೇ ಕಾಂಪೌಂಡು, ಮನೆ ಪಕ್ಕನೇ ಮನೆ, ಒಂದು ಪುಟಾಣಿ ಒಂದು ಗೂಡಲ್ಲಿ ನಾನು ಅಮ್ಮ ಇರ್ತಾ ಇದ್ವಿ. ಅಲ್ಲಿಂದ ಹುಬ್ಳಿಗೆ ಹೋದರೆ ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಅಂತ ಒಂದು ಕಾನ್ವೆಂಟಲ್ಲಿ ಓದಿದೆ ನಾನು.
ಅಲ್ಲ, ನಿಮ್ಮ ಮೇಲಿದು ಕರುಣದು ಕತ್ತಲಿದ್ದು
ಅದು ಮಾಯಾ ಏನು ಕತ್ತಲ್ಲಿ ಇತ್ತ ಇಲ್ವಾ ಅನ್ನೋ ಹಂಗೆ ಇಲ್ಲಿ ಆಪ್ರೇಷನ್ ಮಾಡಿಸೇ ಕಳಿಸಿದ್ದು. ಆಪ್ರೇಷನ್ ಮಾಡಿಸಿ ಎಲ್ಲ ಮಾಡಿ, ಬಟ್ ಮಾಲ್ ನ್ಯೂಟ್ರಿಷನ್ ಆಗಿದೆ ಅವನಿಗೆ, ತಿನ್ನೋಕ್ಕೆ ಎಲ್ಲ ಟೈಮ್ ಟು ಟೈಮ್ ತಿನ್ನಿಸ್ಬೇಕು ಅವನಿಗೆ. ಸೊ ಅವನನ್ನು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು, ಹಂಗಾಗಿದ್ದಾನೆ. ಸೊ ಯಾರಾದರೂ ತಾಯಿ ಅಥವಾ ತಂದೆ ಇಬ್ಬರಲ್ಲಿ ಒಬ್ಬರು ಇರಲೇಬೇಕು ಅವನ ಜೊತೆಗೆ. ಹಂಗಿದೆ ಅಂತ ಹೇಳಿದಾಗ ಅನಿವಾರ್ಯ ಪರಿಸ್ಥಿತಿ, ಹಂಗಿರಕ್ಕೆ ಆಗೋದಿಲ್ಲ, ಅಮ್ಮನೂ ವರ್ಕ್ ಮಾಡಬೇಕು ಅಪ್ಪನೂ ವರ್ಕ್ ಮಾಡಬೇಕು, ಕೆಲ್ಸಕ್ಕೆ ಹೋಗಲೇಬೇಕಿಬ್ರು ಅಂತ ಹೇಳಿದಾಗ ಅಜ್ಜಿ ತಾತನೇ ಆಪ್ಷನ್ ಇದ್ದಿದ್ದು. ಸೊ ಹಾಗಾಗಿ ಅಜ್ಜ ಅಜ್ಜಿ ಹತ್ರ ಕಳಿಸಿದ್ವಿ, I mean ಕಳಿಸ್ತಾರೆ. ಸೊ ಹಿಂಗಾದಾಗ ನಾವು ಮತ್ತೆ ವಾಪಸ್ ಹುಬ್ಳಿನಲ್ಲಿ ವಾಪಸ್ ಎಲ್ಲರೂ ಒಂದಾಗ್ತೀವಿ. ಸೊ ಇಲ್ಲಿಗೆ ಮತ್ತೆ ಹುಬ್ಳಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸಂಯುಕ್ತ ಕರ್ನಾಟಕದಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ಅಮ್ಮ ಹುಬ್ಳಿನಲ್ಲಿ ಮತ್ತೆ ತಿರ್ಗಾ ಗೌರ್ಮೆಂಟ್ ಶಾಲೆನಲ್ಲೇ ಅಮ್ಮ ಟೀಚರ್ ಆಗೇ ಇರ್ತಾರೆ. ಸರಿ, ಸುಮಾರು ನಾನಲ್ಲಿ ಒಂದನೇ ಕ್ಲಾಸಿಗೆ ಹೋದವಳು ಐದನೇ ಕ್ಲಾಸ್ವರೆಗೂ ನಾನಲ್ಲಿ ಓದ್ತೀನಿ, ಆ ಶಾಲೆನಲ್ಲೇ ಓದ್ತೀನಿ. ಆವಾಗ ಆಲ್ಮೋ ಕೆ ಎಮ್ ಸಿ ಹಾಸ್ಪಿಟಲ್ ಹಿಂಭಾಗದಲ್ಲಿ ನಾವು ಹುಬ್ಳಿನಲ್ಲಿ ಇರ್ತೀವಿ. ಹುಬ್ಳಿನಲ್ಲಿ ಅಲ್ಲಿಂದ ಐದನೇ ಕ್ಲಾಸ್ವರೆಗೂ ನಾವು ಹುಬ್ಳಿನಲ್ಲೇ ಇರ್ತೀವಿ. ಅಪ್ಪ ಮತ್ತೆ ತಿರ್ಗಾ ಅಲ್ಲೇ ಕೆಲಸ ಮಾಡ್ತಿರ್ತಾರೆ. ಅಲ್ಲಿಂದ ಕರ್ಮವೀರಕ್ಕೂ ಅಪ್ಪ ಇದ ಎಡಿಟರ್ ಆಗ್ತಾರೆ. ಅಲ್ಲೇ ಸಂಯುಕ್ತ ಕರ್ನಾಟಕ, ಕರ್ಮವೀರ, ಅದೇ ಅಲ್ಲೇ ಒಂದೇ ಆಫೀಸ್, ಒಂದೇ ಕಚೇರಿ ಜಾಗದಲ್ಲೇ ಇದ್ದಿದ್ದರಿಂದ ಅಲ್ಲೇ ಕೆಲಸನೂ ಮಾಡ್ತಾ ಇರ್ತಾರೆ. ಅದಾದಮೇಲೆ ಅಲ್ಲಿಂದ ಬೆಂಗಳೂರು, ಅಂದರೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗ್ ಆಗ್ತಾರೆ ಅಪ್ಪ. ಸೊ ಅವಾಗೂ ನಾನು ತುಂಬ ಚಿಕ್ಕವಳು. ಮತ್ತು ತಿರ್ಗಾ ನಮಗೆಲ್ಲ ಏನು ಎಕ್ಸೈಟ್ಮೆಂಟು, ಬೆಂಗಳೂರಿಗೆ ಬರ್ತೀವಂತೆ ಬೆಂಗಳೂರಿಗೆ ಬರ್ತೀವಂತೆ ಅಂತ ಅಷ್ಟೇ. ಅಂದರೆ ಇಲ್ಲ ಇಲ್ಲ ಬೆಂಗಳೂರಿಗೆ ನಾನು ಬಂದೇ ಇರಲಿಲ್ಲ.
ಅಲ್ಲಿ ತನಕ ಬೆಂಗಳೂರು ಬಂದಿರಲಿಲ್ಲ ಅಲ್ಲ?
ಸೊ ಬೆಂಗಳೂರಿಗೆ ಬರ್ತೀವಿ ಅಂತಂದರೆ ಒಂದು ಎಲ್ಲೋ ಬಳ್ಳಾರಿಯಿಂದ ಫಸ್ಟ್ ಆಫ್ ಆಲ್ ಹುಬ್ಳಿಗೆ ಬರ್ತೀವಿ ಅಂದಾಗಲೇ ಅದೊಂಥರ ಎಕ್ಸೈಟ್ಮೆಂಟ್ ಇತ್ತು. ಯಾಕಂದರೆ ಬಳ್ಳಾರಿ ಬಳ್ಳಾರಿಯಿಂದ ಒಂದು ಹುಬ್ಳಿ ಇನ್ನೊಂದು ಸ್ವಲ್ಪ ದೊಡ್ಡ ಸಿಟಿ ಅಂತ ಏನೋ ಒಂದು ಎಕ್ಸೈಟ್ಮೆಂಟು. ಈಗ ಬೆಂಗಳೂರಿಗೆ ಬರ್ತಿದ್ದೀವಂತೆ, ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಪ್ಪ ಅಮ್ಮ, ಅಷ್ಟೇ ನಮಗೆ ಗೊತ್ತು, ನಮಗಿನ್ನೇನು ಗೊತ್ತಿಲ್ಲ. ಬಟ್ ಎಲ್ಲೋ ಬಳ್ಳಾರಿ ಮನೆಗಿಂತ ಹುಬ್ಳಿ ಮನೆ ಸ್ವಲ್ಪ ದೊಡ್ಡದಾಗಿತ್ತು. ಒಂದೇ ಒಂದು ಚಿಕ್ಕ ರೂಮು, ಆ ಆ ರೂಮಲ್ಲೇ ಒಂದು ಭಾಗದ ಒಂದು ಭಾಗದಲ್ಲಿ ಅಡುಗೆ ಮನೆ, ಕಾಮನ್ ಟಾಯ್ಲೆಟು ಇದು ಕೂಡ ಇರಲಿಲ್ಲ. ಏನು ಹೊರಗಡೆ ಹೋಗೇ ನಾನು ಅಮ್ಮ ಮ್ಯಾನೇಜ್ ಮಾಡಬೇಕಿತ್ತು. ಬಚ್ಚಲ ಮನೆ ಕೂಡ ಒಳಗಡೆ ರೂಮಲ್ಲಿ ಇರಲಿಲ್ಲ, ಮನೆ ಒಳಗಡೆ ಇರಲಿಲ್ಲ, ಸತ್ಯನಾರಾಯಣಪೇಟೆ ಬಳ್ಳಾರಿನಲ್ಲಿ.
ಎಲ್ಲಿದ್ರಿ ಮನೆ?
ಸೊ ಹಂಗಿದ್ವಿ ನಾನು ಅಮ್ಮ. ಮತ್ತು ಸೊ ನನಗೇನಂದರೆ ಹುಬ್ಳಿಗೆ ಹೋದಾಗ ಒಂಚೂರು ದೊಡ್ಡದಾಗಿತ್ತು, ಮನೆ ಒಳಗಡೆನೆ ಬಚ್ಚಲ ಮನೆ ಇದೆ, ಮನೆ ಒಳಗಡೆನೆ ಇನ್ನೊಂದು ಭಾಗದಲ್ಲಿ ಅಡುಗೆ ಮನೆ ಇದೆ, ಮನೆ ಒಳ ಅಂದರೆ ಹಾಲ್ ಒಳಗಡೆನೆ ಅಡುಗೆ ಮನೆಯೂ ಇದೆ, ಮಂಚನೂ ಇದೆ. ಮಂಚ ಬಿಟ್ಟರೆ ಅಡುಗೆ ಮನೆ, ಅಡುಗೆ ಮನೆ ಬಿಟ್ಟರೆ ಹೊರಗಡೆ ಹೋಗಬೇಕು ಬಚ್ಚಲ ಮನೆಗೆ ಅಂತ ಹಂಗಿರಲಿಲ್ಲ. ಹುಬ್ಳಿನಲ್ಲೆಲ್ಲ ಭಾಗ ಭಾಗ ಒಂದು ರೂಮು ಇತ್ತು, ಒಂದು ಹಾಲ್ ಇದೆ, ಒಂದು ಅಡುಗೆ ಬಚ್ಚಲ ಮನೆಯೂ ಇದೆ, ಆ ಥರ ಒಂದು ಸೌಕರ್ಯ ಇತ್ತು ಹುಬ್ಳಿನಲ್ಲಿ. ಸೊ ಸ್ವಲ್ಪ ಪರವಾಗಿಲ್ಲಪ್ಪ, ಚೆನ್ನಾಗಿದೆ ಈ ಮನೆ ಅನ್ನೋ ಥರ ಫೀಲಿಂಗ್ ಬಂತು ನನ್ಗೆ ಅವಾಗ. ಮತ್ತು ಬೆಂಗಳೂರಂತೆ ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಂತೆ ಅಂತ ಅಂದಾಗ ಇನ್ನೂ ಒಂಥರ ಸಿಟಿಗೆ ಹೋಗ್ತಾ ಇದ್ದೀವಿ, ಬೆಂಗಳೂರು ಸಿಟಿಗೆ ಹೋಗ್ತಾ ಇದ್ದೀವಿ ಅನ್ನೋ ಒಂದು ಆ ಟೈಮ್ ಇತ್ತು. ನಾನು ಐದನೇ ಕ್ಲಾಸ್ ಅವಾಗ. ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾಗ ಅದೇ ಥರ ಹುಬ್ಳಿ ಥರನೇ ಇತ್ತು. ಹುಬ್ಳಿನಲ್ಲಿ ಹೆಂಗಿದ್ದೆ ಅದೇ ಥರನೇ ಇತ್ತು ಮನೆ ಕೂಡ ಅಷ್ಟೇ.
ಅಲ್ಲ, ಬೆಂಗಳೂರಲ್ಲಿ ಯಾವ ಮನೆ ಅಂತ ಅಂದ್ಬಿಟ್ಟು?
ಇಲ್ಲಿ ಕಿಡ್ನಿ ಫೌಂಡೇಶನ್ ಹತ್ರ ಅಲ್ಲ, ಬೃಂದಾವನ್ ಲೇಔಟ್ ಅಂತ ಒಂಚೂರು ಕಿಡ್ನಿ ಫೌಂಡೇಶನ್ಗಿಂತ ಒಂಚೂರು ಮುಂದೆ ಹೋಗಬೇಕು, ಪದ್ಮನಾಭ ನಗರನೇ. ಪದ್ಮನಾಭ ನಗರದಿಂದ ಒಂಚೂರು ಮುಂದೆ ಹೋದರೆ ಬೃಂದಾವನ್ ಲೇಔಟ್ ಅಂತ, ಅದು ಮೊದಲನೇ ಮನೆ. ಮೂರನೇ ಅಂತಸ್ತಲ್ಲಿ ಬಾಡಿಗೆ ಮನೆ.
ಬಾಡಿಗೆ.
ಮೂರನೇ ಅಂತಸ್ತಲ್ಲಿ ಒಂದು ಅದೊಂದು ಶೀಟ್ ಮನೆ ಥರ ಇತ್ತು ಅದು, ಅಲ್ಲಿತ್ತು. ಬಟ್ ಇದ್ದಿದ್ರಲ್ಲೇ ಒಂದು ಸ್ವಲ್ಪ ಮೆಟ್ಲುಗಳೆಲ್ಲ ಜಾಸ್ತಿ ಇತ್ತು, ಹತ್ಕೊಂಡು ಹೋಗಬೇಕಿತ್ತು. ಸೊ ಸುಮಾರು ಒಂದು ಇಪ್ಪತ್ತೈದು ಮೆಟ್ಲು ಹತ್ತಬೇಕಿತ್ತು ಮೂರನೇ ಅಂತಸ್ತಕ್ಕೆ ಹೋಗೋಕ್ಕೆ. ಸ್ವಲ್ಪ ಗೂಡು ಗೂಡು ಗೂಡಾಗಿತ್ತು. ಹುಬ್ಳಿ ಮನೆಗಿಂತ ಆಲ್ಮೋಸ್ಟ್ ಹಾಗೆ ಥೇಟ್ ಹಾಗೆ ಇತ್ತು. ಅಲ್ಲಿದ್ವಿ, ಅಲ್ಲೊಂದು ಮೂರು ವರ್ಷನೇ ಇದ್ವಿ. ಅಲ್ಲೊಂದಿಷ್ಟು ನಂದು ಅಪ್ಪಂದು ಹುಬ್ಳಿನಲ್ಲೇ ಆ ಒಡನಾಟ ಜಾಸ್ತಿ ಸ್ಟಾರ್ಟ್ ಆಯಿತು. ಅಲ್ಲಿ ಹುಬ್ಳಿಲೂ ಏನಾಯಿತು, ನಾವು ಹುಬ್ಳಿಗೆ ಶಿಫ್ಟ್ ಆದ್ವಿ, ಒಂದು ವರ್ಷ ಜೊತೆಲಿದ್ವಿ. ನಾನು, ಅಮ್ಮ, ಅಪ್ಪ, ಅಕ್ಕ, ತಮ್ಮ ಎಲ್ಲ ಒಟ್ಟಿಗೆ ಒಂದು ವರ್ಷ ಇದ್ವಿ. ಅಪ್ಪ ಒಂದು ವರ್ಷಕ್ಕೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಿಬಿಟ್ರು. ಅಪ್ಪ ಸಮೇತ ಕರ್ನಾಟಕದಿಂದನೇ ಶಾಮರಾಯರು ಅಜ್ಜ ಬೆಂಗಳೂರಿಗೆ ಬಾ ಅಂತ ಬೆಂಗಳೂರಿಗೆ ಹಾಕ್ಬಿಟ್ರು. ಸೊ ನಾವೆಲ್ಲ ಹುಬ್ಳಿಲಿ ಅಮ್ಮ ಕೆಲಸ ಸಿಕ್ಬಿಟ್ಟಿದ್ರಿಂದ ಅಮ್ಮ ಹುಬ್ಳಿನಲ್ಲಿ ಸ್ಟಕ್ಕು, ನಾವು ಎಲ್ಲ ಸ್ಕೂಲು ಸೇರ್ಕೊಂಡ್ಬಿಟ್ಟಿದ್ವಿ. ಸೊ ಮತ್ತೆ ತಿರ್ಗಾ ನಾವೆಲ್ಲ ಒಟ್ಟಿಗೆ ಇರ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಸೊ ಅಲ್ಲಿಗೆ ಸ್ಟಕ್ ಆದ್ವಿ.